ಕೋಚಿಂಗ್ ಅನ್ನ ಕೊಡ್ತಾ ಇದೆ, ಅದು ಕೂಡ ಅವಕಾಶ ಇದೆ. ಡಿಗ್ರಿ ಮುಗಿದ ನಂತರ ನೀವೆಲ್ಲ ಒಂದು ಎಕ್ಸಾಮ್ ಅನ್ನ ಬರೆದು ಸೆಲೆಕ್ಷನ್ ಆಗಿ ಹೋಗ್ಬೋದು ಅಲ್ಲಿಗೆ. ಓಕೆ, ನನಗೆ ಕೊಟ್ಟಿರುವಂತ ವಿಷಯ ಈ ಈ ಸೆಷನ್ ಒಳಗೆ ಈ ಪಿ ಎಸ್ ಐ ಮತ್ತು ಪಿ ಸಿ ಆಗಿರೋದ್ರಿಂದಾಗಿ ಪ್ಯೂರ್ ಅದ್ರ ಬಗ್ಗೆನ ಮಾತಾಡ್ತೀನಿ. ನೆಕ್ಸ್ಟ್ ಸೆಷನ್ ಒಳಗೆ ನಾನು ಪಿ ಡಿ ಒ ಬಗ್ಗೆ ಹೇಳ್ತೀನಿ, ಇಲ್ಲಿ ಪಿ ಡಿ ಒ ಬಗ್ಗೆ ಇಲ್ಲೇ ಹೇಳ್ತೀನಿ. ನೆಕ್ಸ್ಟ್ ಒಂದು ಸ್ಪೆಷಲ್ ಆದ ಥಾಟ್ ಅನ್ನು ಹೇಳ್ಬೇಕಾಗಿದೆ ನಿಮ್ಗೆ. ಯಾಕೆ ಜಪಾನ್ ಅಂತ ದೇಶಗಳು ಮುಂದುವರಿತಾ ಇದ್ದಾವೆ, ಅಲ್ಲಿ ಆದದ್ದು ನಮ್ಮಲ್ಲಿ ಜನಸಂಖ್ಯೆ ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಆಗ್ತಾ ಇಲ್ಲ, ಅವ್ರು ಅನುಸರಿಸ್ತಕ್ಕಂಥ ಐದು ಟೆಕ್ನಿಕ್ಸ್ ಯಾವುವು ಅನ್ನೋದನ್ನ ಹೇಳುವಂತ ಪ್ರಯತ್ನವನ್ನು ನಾನು ಮಾಡ್ತೇನೆ. ಅದನ್ನ ಯಾರು ದಯವಿಟ್ಟು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಯಾಕಂದ್ರೆ ಬರೀ ನಾನು ಇಲ್ಲಿ ಸಿಲೆಬಸ್ ಇದೆಲ್ಲ ಐತಿ ಅಂತ ಹೇಳಿದ್ರೆ ಅದರಿಂದ ನಿಮ್ಗೆ ಏನೂ ಉಪಯೋಗ ಆಗುದಿಲ್ಲ, ಹೌದಾ? ಎಸ್ ಸರ್, ಈಗ ನೋಡೋಣಂತೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಯಾವುದು? Police sub inspector. ನನಗೆ ಕ್ವಾಲಿಫಿಕೇಶನ್ ಪಿ ಯು ಸಿನ ಡಿಗ್ರಿನ ಕಂಪಲ್ಸರಿ ಡಿಗ್ರಿ ಆಗಿರ್ಬೇಕು, ಕಂಪಲ್ಸರಿ ಡಿಗ್ರಿ ಆಗಿರ್ಬೇಕು, ಆಗಿರ್ಬೇಕಾ? Yes sir. P S I ಇಲ್ಲಿ ನೋಡ್ರಿ, ಇಲ್ಲಿ ನಾನು ತಗೊಂಡೈತಲ್ಲ ಇದು, ಇದು ಪಿ ಸಿ ಇದೆ, ಎರಡು ಒಮ್ಮೆ ಹೇಳ್ಬಿಡ್ತೀನಿ ಇಲ್ಲೇ. ಈಗ ನೀವು ಪಿ ಎಸ್ ಐ ಆಗ್ಬೇಕಂದ್ರೆ ಹುಡುಗರು ಎಷ್ಟು ಹೈಟ್ ಇರಬೇಕು? One sixty eight centimetre. ಮತ್ತೆ ಹೆಣ್ಮಕ್ಳು one fifty seven centimetre. Okay, ಆದ್ರೆ ಹೆಣ್ಮಕ್ಳು ವೇಟ್ ಇಂಪಾರ್ಟೆಂಟ್, ಹೆಣ್ಮಕ್ಳಿಗೆ ವೇಟ್ ಇಂಪಾರ್ಟೆಂಟ್. ಎಷ್ಟು ಇರ್ಬೇಕು ವೇಟ್ ಅಂತ ಗೊತ್ತಾ ನಿಮ್ಗೆ? Forty forty five K G ಇರ್ಬೇಕು ಕಂಪಲ್ಸರಿ. ಮಿನಿಮಮ್ ಎಷ್ಟು ಇರಬೇಕು? ಫಾರ್ಟಿ ಫೈವ್ ಕೆ ಜಿ ಇರಬೇಕು. ಗಂಡ್ಮಕ್ಳಿಗೆ ವೇಟ್ ಅನ್ನಿಲ್ಲ, ಅಷ್ಟು ಇರ್ತೀರಿ ನೀವು. ಓಕೆ, ಅದ್ ನಿಜ. ಅದಾದ ನಂತರ ಏನಿರ್ತದೆ ಅಂತಂದ್ರೆ, ಈಗ ನೋಡೋಣ ಇಲ್ಲಿ ವಿಷಯಕ್ಕೆ ಬರೋಣ. ಇವಾಗ ಹದಿನಾರು ನೂರು ಮೀಟರ್ ಪಿ ಎಸ್ ಐ ಆಗ್ಬೇಕಾದ್ರೆ ಏಳು ನಿಮಿಷದಲ್ಲಿ ಓಡಬೇಕು, ಸೆವೆನ್ ಮಿನಿಟ್ಸ್. ಪಿ ಸಿಗೆ ಆರೂವರೆ ನಿಮಿಷ. ಇವೆಲ್ಲ ಗೊತ್ತಿರ್ಬೇಕು ನಿಮ್ಗೆ. ಪಿ ಎಸ್ ಐ ಆಗ್ಬೇಕಂದ್ರೆ ಏಳು ನಿಮಿಷ, ಪಿ ಸಿಗೆ ಎಷ್ಟೋ ಆರೂವರೆ ನಿಮಿಷ. ಅದಾದ ನಂತರ ಎತ್ತರ ಜಿಗಿತ ಅಥವಾ ಉದ್ದ ಜಿಗಿತ ಎರಡರಲ್ಲಿ ಒಂದು. ಅದರ ಮೊದಲು ಏನ್ ಮಾಡ್ತಾರೆ? ಉದ್ದ ಜಿಗಿತ. ಮೂರು ಅವಕಾಶ ಇರ್ತದೆ. ಉದ್ದ ಜಿಗಿತ ನೀವು ಲಾಂಗ್ ಜಂಪ್ ಆಯ್ತು ಅಂತಂದ್ರೆ ಹೈ ಜಂಪ್ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಲಾಂಗ್ ಜಂಪ್ ಆಗ್ಲಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ಬೇಕು? High jump. ಎಷ್ಟಿದೆ ನೋಡ್ರಿ long jump? Three point eight metre. Okay, high jump ಎಷ್ಟಿದೆ? ಒನ್ ಪಾಯಿಂಟ್ ಟೂ ಮೀಟರ್ ಇದೆ. ಮೂರು ಚಾನ್ಸ್ ಕೊಡ್ತಾರೆ. ಎಷ್ಟು ಚಾನ್ಸ್ ಕೊಡ್ತಾರೆ? ಮೂರು ಚಾನ್ಸ್. ಮೊದಲು ರನ್ನಿಂಗ್ ಇರ್ತದೆ, ಇದೇ ಸೀಕ್ವೆನ್ಸ್ ಇರ್ತದೆ ಸರ್. ಮೊದಲು ರನ್ನಿಂಗ್, ಓಕೆ, ರನ್ನಿಂಗ್ ಆದ ನಂತರ ಆದ ನಂತರ ಏನು ಲಾಂಗ್ ಜಂಪ್, ಅದು ಆಗಿಲ್ಲ ಅಂದ್ರೆ ಹೈ ಜಂಪ್. ಈ ಎರಡದ್ರಾಗ ಒಂದಾಯ್ತು ಅಂತಂದ್ರೆ ನೆಕ್ಸ್ಟ್ ಯಾವ್ದಿರ್ತದೆ? ಗುಂಡೆಸೆತ ಇರ್ತದೆ. ನೆಕ್ಸ್ಟ್ ಯಾವ್ದು? ಗುಂಡೆಸೆತ ಇರ್ತದೆ. ಇದು ಹುಡುಗರು ಹೇಳಕತ್ತೀನಿ ನಾನು ಇವಾಗ. ಎಷ್ಟು ಇರ್ತದೆ? ಎಷ್ಟು ಎಷ್ಟು ಜಾಸ್ತಿ ಎಷ್ಟು ಎಸಬೇಕು ನೋಡ್ರಿ? ಫೈವ್ ಪಾಯಿಂಟ್ ಸಿಕ್ಸ್ ಮೀಟರ್ಗಿಂತ. ಓಕೆ, ಇದು ಯಾರ್ದು ಹೇಳಿದೆ ಇವಾಗ? ಹುಡುಗರು. ಆಮೇಲೆ ಮಹಿಳೆಯರು, ಮಹಿಳೆಯರಿಗೆ ಇಲ್ಲಿ ನಾಲ್ಕುನೂರು ಮೀಟರ್ ಓಡ್ಬೇಕು, ನಾಲ್ಕುನೂರು ಮೀಟರ್. ಓಕೆ, ಟೈಮ್ ಎಷ್ಟದ?
ಎರಡು ನಿಮಿಷ, ಎರಡು ನಿಮಿಷ ಮೀರದಂತೆ. ಅದಾದ ನಂತರ ನೆಕ್ಸ್ಟ್ ಲಾಂಗ್ ಜಂಪ್ ಮತ್ತು ಹೈ ಜಂಪ್ ಇರ್ತದೆ. ಇಲ್ಲಿ ಕಡಿಮೆ ಇಲ್ಲ. ಓಕೆ, ಎಷ್ಟದ long jump? Two point five zero meter ಇದೆ, ಇದು ಪಾಯಿಂಟ್ ನೈನ್ ಜೀರೋ ಮೀಟರ್. ಮೊದಲು ಲಾಂಗ್ ಜಂಪ್ ಇರ್ತದೆ, ಅದು ಕ್ಲಿಯರ್ ಆದ್ರೆ ಹೈ ಜಂಪ್ ಇಲ್ಲ, ಅದು ಆಗ್ಲಿಲ್ಲ ಅಂದ್ರೆ ಏನು ಹೈ ಜಂಪ್ ಮಾಡಬೇಕು, ಸರಿನಾ? ಓಕೆ, ಅದಾದ ನಂತರ ಗುಂಡೆಸೆತ. ಗುಂಡೆಸೆತ ಇಲ್ಲೆಷ್ಟಿತ್ತು? Seven point two six KG ಇದ್ರೆ ಇದು ಫೋರ್ ಕೆಜಿ ಇರ್ತದೆ. ಇದೆಷ್ಟಿರ್ತದೆ? ಫೋರ್ ಕೆಜಿ ಇರ್ತದೆ. ಇದು ಆದ ನಂತರ ಆಮೇಲೆ ಹೈಟು ವೇಟು ಹೆಣ್ಮಕ್ಳಿಗೆ, ಆಮೇಲೆ ಗಂಡ್ಮಕ್ಳಿಗೆ ಹೈಟು ಮತ್ತು ಎದೆಯ ಸುತ್ತಳತೆ. ಓಕೆನಾ? ಇದು ಯಾವ್ದ್ರ ಬಗ್ಗೆ ಆಯ್ತು ಇಲ್ಲಿವರೆಗೆ ಹೇಳಿದ್ ನಾನು? P T E S T, P T E S T ಅಂತ. ಓಕೆ, ಇದಾದ ನಂತರ ಇದು ಯಾರು ಕ್ಲಿಯರ್ ಮಾಡ್ತಾರೋ, ಇದು ಯಾರು ಕ್ಲಿಯರ್ ಮಾಡ್ತಾರೋ ಅವರು ನೆಕ್ಸ್ಟ್ ಏನ್ ಮಾಡೋದು? ನೆಕ್ಸ್ಟ್ ಏನು? ಹಾ, ಎಕ್ಸಾಮ್. Next exam. ಇಲ್ಲಿ ಕೇಳಿ ನಾನು ಹೇಳೋದನ್ನ, ಇಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಪಿ ಸಿ ಮತ್ತು P S I. P S I ಹೆಂಗಿರ್ತದಂದ್ರೆ application ಹಾಕಿದ ತಕ್ಷಣ ಮೊದಲು ಪಿ ಟಿ ಎಸ್ ಟಿ ಇರ್ತದೆ, ಅದರಲ್ಲಿ ಕ್ಲಿಯರ್ ಆದವರಿಗೆ ಆಮೇಲೆ ಎಕ್ಸಾಮ್ ಇರ್ತದೆ. ಪಿ ಸಿನ ಹಂಗೆ ಇತ್ತು, ಈಗ ಚೇಂಜ್ ಮಾಡಿದ್ದಾರೆ. ಮೊದಲು ಏನ್ ಮಾಡ್ತಾರೆ? ಎಕ್ಸಾಮ್ ನಡೆಸ್ತಾರೆ, ಅದರಲ್ಲಿ ಒನ್ is to five ನಷ್ಟು ಏನ್ ಮಾಡ್ತಾರೆ? ಆ ಫಿಸಿಕಲ್ ಕರೀತಾರೆ. ಅರ್ಥ ಏನ್ ಹೇಳಿದೆ ಅಂತ ಹೇಳಿ. ಪಿ ಎಸ್ ಐ ಮೊದಲು ಫಿಸಿಕಲ್ ಇರ್ತದೆ, ಆಮೇಲೆ ಎಕ್ಸಾಮು. ಆದ್ರೆ ಪಿ ಸಿ ಹೆಂಗಿರ್ತದೆ? ಮೊದಲು ಎಕ್ಸಾಮು, ಆಮೇಲೆ ಫಿಸಿಕಲ್ ಟೆಸ್ಟ್ ಅನ್ನ ನಡೆಸ್ತಿರ್ತಾರೆ. ಓಕೆ, ಓಕೆನಾ? ಇದಾದ ನಂತರ ಬರೋದು ಯಾವ್ದಪ್ಪ ಅಂದ್ರೆ ಎಕ್ಸಾಮ್. ನೆಕ್ಸ್ಟ್ ಏನ್ ಬರ್ತದ? ಎಕ್ಸಾಮ್. ಪಿ ಎಸ್ ಐ ಮೊದಲು ನೋಡೋಣಂತೆ. ಮೊದಲು ಯಾವ್ದು ನೋಡೋಣ? P S I. ನಾನು ಮೊದಲು ಪ್ಯಾಟರ್ನ್ ಹೇಳ್ತೀನಿ, ಆಮೇಲೆ ಸ್ಟಡಿ ಮೆಥಡ್ ಮತ್ತು ಬುಕ್ಸ್ ಯಾವ ಸೋರ್ಸ್ ಏನಂತ ಒಂದೊಂದು ನೋಡ್ತಾ ಹೋಗೋಣಂತೆ. ಇಲ್ಲಿ ಎರಡು ಪೇಪರ್ ಇರ್ತದೆ, ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತಿದೆ. ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತಿದೆ. ಇಲ್ಲಿ ಮೊದಲಿಗೆ ನೋಡಿ, ಕರೆಕ್ಟ್ ಆಗಿ ನೋಡ್ರಿ, ಬಹಳಷ್ಟು ಜನ ಹೆದರೋದು ಇಂಗ್ಲಿಷ್ಗೆ. ಯಾವ್ದಕ್ಕೆ ಇಂಗ್ಲಿಷ್ ಹೆದರ್ತಾರೆ? ಹೌದಿಲ್ಲ? ಹೆದರುವಂತದ್ದೇನು ಇಲ್ವೇ ಇಲ್ಲ. ಆ, ನಮ್ಗೆ ಐದನೇ ಕ್ಲಾಸಿಗೆ ಎ ಬಿ ಸಿ ಡಿ ಕಲಿಸಿದ್ರು ಸರ್, ನಿಮ್ಗೆ ಇವಾಗ ಇನ್ನು ಒಂದನೇ ಕ್ಲಾಸ್ ಹೋಗಿಂತ ಮುಂಚೆನೆ ಏನ್ ಮಾಡ್ತಾರೆ? ಎ ಬಿ ಸಿ ಡಿ ಕಲಿಸ್ತಾರಾ? Yes sir. ಈಗ ನೋಡೋಣ, ಪೇಪರ್ ಒನ್ ಅಂತಿದೆ ನೋಡಿ ಸರ್, ಪೇಪರ್ ಒನ್. ಈ ಪೇಪರ್ ಒನ್ ಒಳಗೆ ಏನಿರ್ತದೆ? ಟೈಮ್ ಎಷ್ಟಿರ್ತದೆ ಅಂದ್ರೆ ತೊಂಬತ್ತು ನಿಮಿಷ ಇರ್ತದೆ. ಟೈಮ್ ಎಷ್ಟಿದೆ? ಟೈಮ್ ಎಷ್ಟಿದೆ? ತೊಂಬತ್ತು ನಿಮಿಷ ಇದೆ. ಇಲ್ಲಿ ಮೊದಲನೇದು ಪ್ರಬಂಧ ಬರಹ ಟ್ವೆಂಟಿ ಮಾರ್ಕ್ಸ್. ಎಸ್ ಎ ಎಷ್ಟು? Twenty marks. ಅದಾದ ನಂತರ ಕನ್ನಡದಿಂದ ಇಂಗ್ಲಿಷ್ಗೆ ಭಾಷಾಂತರ ಮಾಡೋದು ಟೆನ್ ಮಾರ್ಕ್ಸ್, ಇಂಗ್ಲಿಷ್ನಿಂದ ಕನ್ನಡ ಭಾಷಾಂತರ ಮಾಡೋದು ಟೆನ್ ಮಾರ್ಕ್ಸ್. ಲಾಸ್ಟ್ ಒಂದು ಸಾರಾಂಶ ಬರಹ ಅಂತ ಇರ್ತದೆ. ಏನಿರ್ತದೆ? ಸಾರಾಂಶ ಬರಹ. ಸಾರಾಂಶ ಬರಹ ಅಂದ್ರೆ ಮುನ್ನೂರು ವರ್ಡ್ಸ್ ಇರುವಂತ ಒಂದು ಸ್ಟೋರಿ ಕೊಟ್ಟಿರ್ತಾರೆ, ಅದನ್ನ ಒಂದು ನೂರು ವರ್ಡ್ಸ್ ಮಾಡಿ ಬರಬೇಕು. ಎರಡು ಬಿಟ್ಟು ಒಂದು ಬರೆಯೋದಲ್ಲ, ಅರ್ಥವತ್ತಾಗಿ ಬರಿಬೇಕು. ಹೆಂಗ್ ಬರಿಬೇಕು? ಅರ್ಥವತ್ತಾಗಿ ಬರಿಬೇಕು. ಯಾವ್ದು ಹೇಳಿದೆ ಇದು? Paper one. ಇಲ್ಲಿ ತೊಂಬತ್ತು ನಿಮಿಷ ಟೈಮ್ ಇದೆ, ಐವತ್ ಮಾರ್ಕ್ಸ್ ಇದೆ. ಎಷ್ಟಿದೆ? ಇದು ಸಂಪೂರ್ಣ ಬರವಣಿಗೆ ರೂಪದ ಪೇಪರ್, ಇದು ಪೇಪರ್ ಒನ್. ಇದರಲ್ಲಿ ಮಿನಿಮಮ್ ಇಷ್ಟೇ ಮಾರ್ಕ್ಸ್ ತಗೊಳ್ಬೇಕಂತ ಏನಾದ್ರೂ ಐತಾ?
ಏನೂ ಇಲ್ಲ ಸರ್. ಇಷ್ಟೇ ಮಾರ್ಕ್ಸ್ ತಗೊಳ್ಬೇಕಂತೇನು ಇಲ್ವೇ ಇಲ್ಲ. ಓಕೆ, ಅಲ್ಲಿ ಎಷ್ಟಾದ್ರು ತಗೊಳ್ಬೋದು, ಆದ್ರ ಕಡ್ಡಾಯವಾಗಿ ಹಾಜರಾಗಬೇಕು, ಕಡ್ಡಾಯವಾಗಿ ಹಾಜರಾಗಬೇಕು. ನೆಕ್ಸ್ಟ್ ಇನ್ನ ಇದು ಪೇಪರ್ ಟು. ಪೇಪರ್ ಟು ಬಂದಾಗ ಅದಕ್ಕೆ ಎಷ್ಟು ಟೈಮ್ ಅದ? ಒಂದೂವರೆ ತಾಸಿದೆ, ಆಯ್ತಾ? ಇದಕ್ಕೂ ಕೂಡ ಒಂದೂವರೆ ತಾಸು ಟೈಮ್ ಇದೆ. ಆದ್ರೆ ಅದು ಬರವಣಿಗೆ ಡಿಸ್ಕ್ರಿಪ್ಟಿವ್ ಇತ್ತು, ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಓಕೆ, ನೋಡ್ರಿ ಸಮಯ ಎಷ್ಟಿದೆ? ತೊಂಬತ್ತು ನಿಮಿಷ. ಪ್ರಶ್ನೆಗಳು ಒಂದು ನೂರು, ಒಂದು ಸರಿ ಉತ್ತರಕ್ಕೆ ಒಂದೂವರೆ ಅಂಕ, ಒನ್ ಪಾಯಿಂಟ್ ಫೈವ್, ಸರಿನಾ? ಟೋಟಲ್ ಎಷ್ಟಾಯ್ತು ಇದು? ಒನ್ ಫಿಫ್ಟಿ. ಅದು ಫಿಫ್ಟಿ, ಇದು one fifty. Total P S I ಎಷ್ಟು ಮಾರ್ಕ್ಸ್ ಇರ್ತದೆ? ಎರಡು ನೂರು ಮಾರ್ಕ್ಸ್ ಇರ್ತದೆ. ಹಾಗಾದ್ರೆ ಇಲ್ಲಿ ಸಬ್ಜೆಕ್ಟ್ಸ್ ಯಾವ ಇರ್ತಾವ ಅಂತ ನೋಡಿದಾಗ ವಿಷಯಗಳು, ವಿಷಯ ಯಾವುದು? ಮೊದಲನೇ ನೋಡಿ, ಭಾರತ ಮತ್ತು ಕರ್ನಾಟಕದ ಇತಿಹಾಸ. ನೆಕ್ಸ್ಟ್ ಜಿಯೋಗ್ರಫಿ, ಭೂಗೋಳಶಾಸ್ತ್ರ, ಸೈನ್ಸ್ ಅಂಡ್ ಟೆಕ್ನಾಲಜಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇದೆ, ಸಂವಿಧಾನ ಮತ್ತು ರಾಜಕೀಯ, ಸಾಮಾನ್ಯ ಅಧ್ಯಯನ ಜಿ ಕೆ ಅಂತ ಹೇಳ್ತೀವಲ್ಲ ಈಗ ಅದು ಇದೆ. ಆಮೇಲೆ ಗಣಿತ ಮತ್ತು ಮಾನಸಿಕ ಸಾಮರ್ಥ್ಯ. ನೆಕ್ಸ್ಟ್ ಒನ್ ಪ್ರಚಲಿತ ಘಟನೆಗಳು, ಕರೆಂಟ್ ಅಫೇರ್ಸ್ ಅಂತ ಹೇಳ್ತೀವಲ್ಲ ಈಗ, ಇದು ಸಿಲೆಬಸ್. ಇದು ಸಿಲೆಬಸ್. ಇದ್ರ ಮೇಲೆ ಎಷ್ಟು ಕ್ವಶನ್ಸ್ ಅನ್ನ ಕೇಳ್ತಾರೆ ಅಂತ ಹೇಳಿದೆ ನಾನು? ಒಂದು ನೂರು ಕ್ವಶನ್ಸ್ ಅನ್ನ ಕೇಳ್ತಾರೆ, ಒಂದ್ ನೂರು ಕ್ವಶನ್ಸ್. ನಂಗೆ ಒಂದ್ ಪ್ರಶ್ನೆ ಕೇಳ್ತೀನಿ, ಹೇಳಿ ನೋಡೋಣ. ಇದು ಹಿಸ್ಟರಿ ಆಗಿರ್ಬೋದು, ಜಿಯೋಗ್ರಫಿ, ಸೈನ್ಸ್ ಅಂಡ್ ಟೆಕ್, ಆಮೇಲೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮತ್ತು ಪಾಲಿಟಿ ಅಂತಿದೆ, ನೆಕ್ಸ್ಟ್ ಜಿ ಕೆ ಅಂತಿದೆ, ಇದು ಮ್ಯಾಥ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಇದೆಯಲ್ಲ. ಇದ್ರೊಳಗೆ ಸೈನ್ಸು ಮತ್ತು ಮ್ಯಾಥಮೆಟಿಕ್ಸ್ ಇವೆರಡು ಡಿಗ್ರಿ ಲೆವೆಲ್ ಇರಂಗಿಲ್ಲ, S S L C level ಇರ್ತದೆ. ಯಾವ ಲೆವೆಲ್? ಯಾಕಂದ್ರೆ ಕೆಲವು ಜನ ಆರ್ಟ್ಸ್ ನವ್ರು ಇರ್ತಾರೆ. ನಿಮ್ಗೊಂದು ಕ್ವಶನ್ ಕೇಳ್ತೀನಿ ನಾನು, ಆನ್ಸರ್ ಮಾಡ್ರಿ. ಇಲ್ಲಿ B A, B Com, B S C ಎಲ್ಲರೂ ಇದ್ದೀರಾ? ಬಿ ಎದವ್ರು ಮೊದಲು ನೌಕರಿ ಸಿಗ್ತದೋ, ಬಿ ಕಾಮ್ನವ್ರು ಮೊದಲು ಸಿಗ್ತದೋ, ಬಿ ಎಸ್ ಅವ್ರು ಮೊದಲು ಸಿಗ್ತದೋ? ಹಾ, ಬಿ ಎದವ್ರು. ನೀವು ನೀವು ಬಿ ಎಸ್ ಇದ್ರೆ ನೀವು ಹೇಳ್ರಿ ಮತ್ತೆ ನಮ್ ನಿಮಗ ಮೊದಲು ಸಿಗ್ತದ ಅಂತೇಳಿ. ಯಾರು ಚಂದ ಸ್ಟಡಿ ಮಾಡ್ತಾರೋ ಅವ್ರಿಗೆ ಮೊದಲು ಸಿಗ್ತದೆ. ಓಕೆ, ಯಾರಿಗೆ ಮೊದಲು ಸಿಗ್ತದ? ಯಾರು ಚಂದ ಸ್ಟಡಿ ಮಾಡ್ತಾರೋ ಅವ್ರಿಗೆ ಮೊದಲು ನೌಕರಿ ಸಿಗ್ತದ ಹೊರತು B A, B Com, B S C ಅಂತಿಲ್ಲ. ಇದು ಯಾವುದು ಇಲ್ಲ, ತಲೆಕೆಡಿಸ್ಕೊಳಕ್ ಹೋಗ್ಬಿಡ್ರಿ. ಇಲ್ಲಿ ಯಾರು ಮೇಲು ಕೀಳು ಅನ್ನೋದು ಇಲ್ವೇ ಇಲ್ಲ ಸರ್. ಎಷ್ಟೋ ಜನ ಎಷ್ಟೋ ಜನ ಈ ಸೈನ್ಸ್ ಮಾಡಿದವರು ಕೂಡ, ಸೈನ್ಸ್ ಮಾಡಿದವರು, ಬಿ ಎಸ್ ಸಿ ಮಾಡಿದವರು ಕೂಡ ಈ ಸೊ ಇದು ಇಂಡಿಯನ್ ಪಾಲಿಟಿ ಆಗಿರ್ಬೋದು, ಕಾನ್ಸ್ಟಿಟ್ಯೂಷನ್, ಆಮೇಲೆ ಈ ಹಿಸ್ಟ್ರಿ, ಇದನ್ನೆಲ್ಲವನ್ನ ಚೆನ್ನಾಗಿ ಕಲ್ತಿದ್ದಾರೆ. ಎಷ್ಟೋ ಜನ ಆರ್ಟ್ಸ್ ಮಾಡಿದವರು ಕೂಡ ಸೈನ್ಸ್ ಸಬ್ಜೆಕ್ಟ್ ಅನ್ನ ಚೆನ್ನಾಗಿ ಕಲ್ತಿದ್ದಾರೆ. ಅದ್ರ ಬಗ್ಗೆ ಯಾರು ವರಿ ಮಾಡ್ಕೊಳಕ್ ಹೋಗ್ಬಿಡ್ರಿ. ಇಷ್ಟೆಲ್ಲ ಸಬ್ಜೆಕ್ಟ್ಸ್ ಇದೆ ನೋಡ್ರಿ. ಈಗ ಈಗ ನಂಗೊಂದು ಕ್ವಶನ್ ಅದ. ಪೇಪರ್ ಒನ್ ಇತ್ತಲ್ಲ, ಪೇಪರ್ ಒನ್ ಇತ್ತು ಹೌದಿಲ್ರಿ? ಪೇಪರ್ ಒನ್ ಎಲ್ಲಾದ್ರೂ ನೆಗೆಟಿವ್ ಮಾರ್ಕ್ಸ್ ಇರೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ ಸರ್. ಆದ್ರೆ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರ್ತದೆ. ಒಂದು ತಪ್ಪಾದ್ರೆ ಒಂದ್ ಸರಿ ಆದ್ರೆ ಎಷ್ಟು ಎಷ್ಟು ಮಾರ್ಕ್ಸ್ ಇದೆ? ಒನ್ ಪಾಯಿಂಟ್ ಫೈವ್ ಇದೆನಾ? ಒಂದು ತಪ್ಪು ಆನ್ಸರ್ ಹಾಕಿದ್ರೆ point three seven five marks negative ಆಗ್ತದೆ. ಎಷ್ಟು ಹೇಳಿ ನೋಡೋಣ. Point three seven five, point two five ಅಲ್ಲ, point three seven five marks negative ಆಗ್ತದೆ. ಇದು ಯಾವ್ದು ಇಲ್ಲಿವರೆಗೆ ನಾನು ಹೇಳಿದ್ದೀರಿ? ಈಗ ಯಾವ್ದೋ ಪಿ ಎಸ್ ಐ ಮಾತಾಡ್ರಿ ಸ್ವಲ್ಪ, ನೀವು ಮಾತಾಡ್ರಿ. ಪೇಪರ್ ಒನ್ ಮತ್ತು ಪೇಪರ್ ಟು, ಅದು ಒಂದೂವರೆ ತಾಸು, ಇದು ಒಂದೂವರೆ ತಾಸು ಇರ್ತದೆ. ಸರಿನಾ? ಓಕೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.